ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಹಲಸಿನಕಾಯಿಂದ ಮಾಡಿರೋಂಥ ವೆಜ್ ಗ್ರೇವಿ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ. ಹಸಿ ಹಲಸಿನಕಾಯಿ ಸಿಕ್ಕಿದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ. ಸ್ವಲ್ಪ ನೀರಿಗೆ ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಲಸಿನಕಾಯಿನ ನಿಮಗೆ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಹಲಸಿನಕಾಯಿ ತಂದು ಕೊತ್ತಿ ಅದನ್ನೆಲ್ಲನೂ ಪೀಸ್ ಮಾಡಿಬಿಟ್ಟು ಈ ರೀತಿ ಉಪ್ಪು ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸಿ ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ. ಅದೇ ಹಲಸಿನಕಾಯಿನ ಮತ್ತೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫ್ರಿಜ್ನಲ್ಲಿ ಇದ್ದಿದ್ದರಿಂದ ತೆಗೆದು ಮತ್ತೆ ನೀರಿಗೆ ಹಾಕ್ಕೊಂಡು ಉಪ್ಪಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಳದಿ ಪುಡಿ ಹಾಕ್ಕೊಂಡು ಇದನ್ನೊಂದು ಐದರಿಂದ ಏಳು ನಿಮಿಷದಷ್ಟು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸಾಫ್ಟಾಗಿ ಬೇಯಬೇಕು, ಅಲ್ಲಿ ಅಷ್ಟು ಕುದಿಸ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈ ಗ್ರೇವಿ ಅಂತೂ ಮುದ್ದೆ, ಅನ್ನ, ಚಪಾತಿ ಎಲ್ಲರ ಜೊತೆನೂ ಒಳ್ಳೆ ಕಾಂಬಿನೇಷನು, ತುಂಬ ಸಖತ್ತಾಗಿರುತ್ತೆ ಮಾಡೋದು, ತಿನ್ನೋದಕ್ಕೆ. ಮಾಡೋದು ಕೂಡ ತುಂಬ ಸಿಂಪಲ್ಲು. ನಾನಿಲ್ಲಿ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಮೂರು ಟೊಮೊಟೊನು, ಎರಡು ಗೆಡ್ಡೆ ಈರುಳ್ಳಿ, ಹಾಗೆ ಸ್ವಲ್ಪ ಕಾಜು, ಹಾಗೆ ಗೋಡಂಬಿನ ಹಾಕ್ಕೊಂಡು ಒಂದು ಐದು ನಿಮಿಷದಷ್ಟು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ, ಸಾಫ್ಟ್ ಆದರೆ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆಲಿ ಕೂಡ ನೀವು ಫ್ರೈ ಮಾಡಿಬಿಟ್ಟು ರುಬ್ಕೊಳ್ಬಹುದು. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿನ ಹಾಕಿಲ್ಲ. ಪೇಸ್ಟ್ ಇಲ್ಲ ಅಂದರೆ ನೀವು ಟೊಮೊಟೊ ಈರುಳ್ಳಿ ಬೇಯಿಸುವಾಗೆ ಹಾಕ್ಕೊಳ್ಳಿ. ಇದೆಲ್ಲ ಕುದಿಸಿದ ನಂತರ ನುಣ್ಣಗೆ ರುಬ್ಕೊಳ್ಳಿ. ಖಾರದ ಪುಡಿ ಒಂದು ಸ್ಪೂನಷ್ಟು, ಧನಿಯಾದ ಪುಡಿ ಒಂದು ಸ್ಪೂನಷ್ಟು, ಇವೆಲ್ಲ ಮಸಾಲೆಗೆ ಬೇಕಾಗಿರೋಂಥ ಪೌಡರ್ಗಳು. ಹಾಗೆ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕಡಲೆ ಹಿಟ್ಟು, ತುಂಬ ಟೇಸ್ಟ್ ಕೊಡುತ್ತೆ, ಒಂದು ಸ್ಪೂನಷ್ಟು. ಬೋಂಡ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ ಆ ಕಡಲೆ ಹಿಟ್ಟು. ಹಳದಿ ಪುಡಿ ಕಾಲು ಸ್ಪೂನಷ್ಟು, ಕಸ್ತೂರಿ ಮೆಂತ್ಯ ಒಂದು ಸ್ಪೂನಷ್ಟು. ಒಗ್ಗರಣೆಗೆ ಸೋಂಪು ಒಂದು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಒಂದು ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಹಾಗೆ ಒಂದು ಸ್ಟಾರು, ಪಲಾವ್ ಎಲೆ ಒಂದೆರಡು, ಇಷ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿಯಾದ ನಂತರ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಎಲ್ಲ ಬಿಸಿಯಾದ ನಂತರ ನಾವೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಚಕ್ಕೆ ಲವಂಗದ್ದು ಅದನ್ನು ಹಾಕ್ಕೊಳ್ಳೋಣ. ನಂತರ ಪೌಡ್ರುಗಳೆಲ್ಲ ಒಂದಕ್ಕೆ ಹಾಕ್ಕೊಂಡಿದ್ದೆ. ಆ ಪೌಡ್ರುಗಳು ಕೂಡ ಹಾಕ್ಕೊಂಡು ಲೋ ಫ್ಲೇಮ್ ಮಾಡ್ಕೊಳ್ಳಿ. ಪುಡಿ ಎಲ್ಲೂ ತಳ ಇಬ್ಬಾರ್ದು. ಜಸ್ಟ್ ಎಣ್ಣೆನಲ್ಲಿ ಮಿಕ್ಸ್ ಮಾಡಿದ ನಂತರನೇ ನಾವು ಏನು ಪೇಸ್ಟ್ ಮಾಡಿದ್ದೀವಿ ಈರುಳ್ಳಿ ಟೊಮೊಟೊನು ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪುಡಿ ಸೀಬಾರ್ದು, ಜಸ್ಟು ಎಣ್ಣೆನ ಮಿಕ್ಸ್ ಆದ ತಕ್ಷಣವೇ ರುಬ್ಬಿರೋಂಥ ಪೇಸ್ಟ್ ಹಾಕ್ಕೊಳ್ಳಿ. ಇದೇ ಗ್ರೇವಿಗೆ ನೀವು ಪನ್ನೀರು, ಆಲೂಗೆಡ್ಡೆ, ಬೇರೆ ಏನು ತರಕಾರಿ ಬೇಕಾದ್ರೂ ಬೇಯಿಸ್ಬಿಟ್ಟು ಈ ರೀತಿ ಹಾಕ್ಕೊಳ್ಬಹುದು. ನಾನು ಬೇಯಿಸಿದಂಥ ಹಲಸಿನಕಾಯಿ ಪೀಸ್ಗಳಿತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಮಸಾಲೆ ಎಲ್ಲ ಹಿಡಿಬೇಕು, ಚೆನ್ನಾಗಿ ಅದನ್ನು ಕುದಿಯೋಕೆ ಬಿಡಿ. ಮೊಸರು ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು. ತುಂಬಾ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆದಂಥ ಟೇಸ್ಟ್ ಕೂಡ ಕೊಡುತ್ತೆ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಮೂರು ನಾಲ್ಕು ನಿಮಿಷ ಲೋ ಫ್ಲೇಮ್ನಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಉಪ್ಪು ನಾವು ಗ್ರೇವಿಗೆ ಹಾಕಿರಲಿಲ್ಲ, ಹಾಗಾಗಿ ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಉಪ್ಪನ್ನ ಹಾಕ್ಕೊಳ್ಳಿ. ನೀವು ಕೊನೆಯಲ್ಲಿ ಹಸಿಮೆಣಸಿಕಾಯಿ ಮತ್ತು ಶುಂಠಿನ ಉದ್ದುದ್ದ ಹೆಚ್ಚಾಕಿದ್ರು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮತ್ತು ಅನ್ನ ಮತ್ತು ಚಪಾತಿ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ಇದು ದೋಸೆ ಜೊತೆಗೆ, ಮುದ್ದೆ ಜೊತೆಗೆ ಕೂಡ ಒಳ್ಳೆ ಕಾಂಬಿನೇಷನು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ಕೊನೆಯಲ್ಲಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ತುಂಬ ರುಚಿಯಾದಂಥ ಅಪರೂಪಕ್ಕೆ ಸಿಗುವಂಥದ್ದು. ಹಲಸಿನಕಾಯಿ ಬೇಕು ಅಂದ್ರೂ ಕೂಡ ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ. ಸಿಕ್ಕಿದಾಗ ನೀವು ಖಂಡಿತವಾಗ್ಲೂ ಅದನ್ನು ತಂದು ನೀವು ಅದನ್ನು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೊಂಡು ನೀರಿನಲ್ಲಿ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಇಟ್ಕೊಳ್ಬಹುದು. ನಿಮ್ಗೆ ಯಾವಾಗನ ಹಲಸಿನಕಾಯ್ದು ರೆಸಿಪಿ ತಿನ್ನಬೇಕಂದಾಗ ಆ ಹಲಸಿನಕಾಯಿನ ಉಪಯೋಗಿಸ್ಕೊಳ್ಬಹುದು. ಫ್ರೀಸರ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.